ಜಾನಪದದ ತವರೂರು ಕಾರವಾರ ತಾಲೂಕಿನ ದೇವಳಮಕ್ಕಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಾಲಕ್ಕಿ ಒಕ್ಕಲಿಗರ ಸುಗ್ಗಿ ಮೇಳಗಳು ಬೇಳೂರು, ಶಿರ್ವೆ, ನಿವಳಿ ಗ್ರಾಮದ ಸೇರಿದಂತೆ ಮೂರು ಸುಗ್ಗಿ ಮೇಳಗಳು ದೇವಳಮಕ್ಕಿ ಗ್ರಾಮಾದ್ಯಂತ ತಿರುಗಾಡಿದವು. ತಲೆಯ ಮೇಲೆ ತುರಾಯಿ ಕಟ್ಟಿದ ಸಾಂಪ್ರದಾಯಿಕ ವೇಷಭೂಷಣ, ಕರಡಿ ವೇಷಧಾರಿಗಳು ಮನೆ ಮನೆಗೂ ಹೋಗಿ ಜಾನಪದದ ಹಾಡಿಗೆ ಕೋಲಾಟ ಆಡುವುದನ್ನ ನೋಡೋಕೆ ಚಂದ. ಸುಗ್ಗಿಯ ವೇಷಭೂಷಣಗಳನ್ನ ಧರಿಸಿದ ಕೋಲು ಮೇಳದ ಕಲಾವಿದರ ಕೈಯಲ್ಲಿ ಕೋಲುಗಳನ್ನು ಹಿಡಿದು ಹಿಮ್ಮೇಳನದ ವಾದ್ಯದ ಗತಿಗನುಗುಣವಾಗಿ ಪದಗಳನ್ನು ಪದಗಾರರು ಹಾಡುತ್ತಾರೆ. ಹಾಡಿನ ಪದಗಳನ್ನು ಪುನರಾವರ್ತನೆಗೊಳಿಸುತ್ತಾ ಕಲಾವಿದರು ಕುಣಿಯುತ್ತಾರೆ. ಹಿಮ್ಮೇಳದ ತಾಳಕ್ಕೆ ಲಯಕ್ಕನುಗುಣವಾಗಿ ಕುಣಿಯುವವರ ಕುಣಿತ ಹಾಗೂ ಅಂಗಾಂಗದ ವಿನ್ಯಾಸದ ಭಂಗಿಯು ಬದಲಾಗುತ್ತದೆ. ಕುಂಚದ ಮೇಳದವರು ನವಿಲುಗರಿಯಿಂದ ತಯಾರಿಸಿದ ಕುಂಚವನ್ನು ಎಡಗೈಯಲ್ಲಿ ಹಿಡಿದು ಬಲಗೈಯಲ್ಲಿ ಹಿಡಿದಿರುವ ಕೋಲಿನಿಂದ ಕುಂಚದ ಬುಡಕ್ಕೆ ಮೆಲ್ಲನೆ ಲಯಬದ್ಧವಾಗಿ ಕುಟ್ಟುತ್ತಾರೆ. ವಾದ್ಯ ಮೇಳದ ಲಯ ಗತಿಗನುಗುಣವಾಗಿ ವಿವಿಧ ಭಂಗಿಯಲ್ಲಿ ಕುಣಿಯುತ್ತಾರೆ. ಸುಗ್ಗಿ ಹಬ್ಬ ಜಿಲ್ಲೆಯ ಬಹುತೇಕ ಭಾಗಗಳಲ್ಲಿ ಆಚರಣೆಯಲ್ಲಿರುವ ಪ್ರಕ್ರಿಯೆ. ಹಾಗೆ ನೋಡಿದರೆ ಕಾರವಾರ ತಾಲೂಕಿನ ಅನೇಕ ಗ್ರಾಮಗಳ ದೇವತೆಗಳ ಜಾತ್ರೆಗಳು ಸುಗ್ಗಿ ಸಂಭ್ರಮದ ಜೊತೆಗೆ ತಳಕು ಹಾಕಿಕೊಂಡಿದೆ. ಹೋಳಿ ಹಬ್ಬಕ್ಕೂ ಸುಗ್ಗಿ ಹಬ್ಬಕ್ಕೂ ಸುಗ್ಗಿಯ ಆಚರಣೆಗೂ ಅಂತಹ ವ್ಯತ್ಯಾಸಗಳೇನೂ ಇಲ್ಲ. ಈ ಎಲ್ಲ ಹಬ್ಬ ಜಾತ್ರೆಗಳ ಹಿನ್ನೆಲೆಯಲ್ಲಿ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಾಲಕ್ಕಿ ಒಕ್ಕಲಿಗರ ಸುಗ್ಗಿ ಕುಣಿತವನ್ನ ನಾವು ನೋಡಬಹುದಾಗಿದೆ. Canara plus news, Karwar.